ಒಂದು ಮೂಗುತಿ ಪ್ರಸಂಗನ ಇವಾಗ ಪ್ರಸ್ತುತಪಡಿಸ್ತಾ ಇದ್ದೀನಿ. ಪುರಂದರದಾಸರ ಮೂಲ ಹೆಸರು ಶ್ರೀನಿವಾಸ ನಾಯಕ, ಅವರ ಪತ್ನಿ ಸರಸ್ವತಿ ಬಾಯಿ. ಸರಸ್ವತಿ ಬಾಯಿ ತುಂಬಾ ಸಾಧ್ವಿ ಸಾಧ್ವಿ ಮತ್ತೆ ಮುಗ್ಧೆ. ಅವಳಿಗೆ ಭಗವಂತನ ನಾಮಸ್ಮರಣೆ, ಭಗವಂತನ ಭಕ್ತಿ ಮತ್ತೆ ಪತಿಭಕ್ತಿ ಇದೆರಡು ಬಿಟ್ಟು ಅವಳಿಗೆ ಏನು ಗೊತ್ತಿಲ್ಲ. ತಂದೆ ತಾಯಿ ಏನು ಸಂಸ್ಕಾರದಲ್ಲಿ ಬೆಳೆಸ್ಕೊಂಡು ಬಂದಿದ್ರು ಆ ಸಂಸ್ಕಾರವನ್ನ ನೆನಪಿಟ್ಕೊಂಡು ನೆನಪಿಟ್ಕೊಂಡು ಅದನ್ನೇ ಮುಂದುವರಿಸ್ತಾ ಅನುಸರಿಸ್ತಾ ಪತಿಯ ನೆರಳಾಗಿ ಜೀವನ ಮಾಡ್ತಾ ಇದ್ದಂತ ಸಾಧ್ವಿ ಹೆಂಗಸು ಹರಿಭಕ್ತೆ ಸರಸ್ವತಿ ಬಾಯಿ. ಸರಸ್ವತಿ ಬಾಯಿ ಈಗ ಭಗವಂತನೊಂದಿಗೆ ತನ್ನ ಅಳಲನ್ನ ತೋಡ್ಕೊಳ್ತಾ ಇದ್ದಾಳೆ. ಆ ಒಂದು ಪ್ರಸಂಗವನ್ನ ಈಗ ನಾನು ಹೇಳ್ತಾ ಇದ್ದೀನಿ, ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಹರಿ ಶ್ರೀಹರಿ ಶ್ರೀಹರಿ ಹರಿ, ನನಗೆ ಸದಾ ನಿನ್ನ ನಾಮಸ್ಮರಣೆಯಲ್ಲೇ ನನ್ನ ಚಿತ್ತವನ್ನಿಟ್ಟೆ. ನನ್ನ ಪತಿಯನ್ನೇಕೆ, ನನ್ನ ಪತಿ ಏಕೆ ನಿನ್ನ ನಾಮಸ್ಮರಣೆ ಮಾಡುವುದಿಲ್ಲ? ಸದಾ ಲೆಕ್ಕಾಚಾರ ಲಾಭ ನಷ್ಟಗಳಲ್ಲೇ ಮುಳುಗಿರುತ್ತಾರಲ್ಲ. ನಾನೆಂದೂ ಏನನ್ನೂ ಬೇಡಲಿಲ್ಲ ನಿನ್ನನ್ನೆಂದೂ ಬೇಡಲಿಲ್ಲ ಭಗವಂತ. ನನ್ನ ಪತಿಯನ್ನೂ ನೀನು ನಿನ್ನೊಂದಿಗೆ ಕರೆದುಕೊಂಡಿದ್ದರೆ, ಅವನಿಗೂ ಭಕ್ತಿ ಕೊಟ್ಟಿದ್ದರೆ, ನನ್ನ ಪತಿಯೂ ನಿನ್ನನ್ನ ಹರಿನಾಮ ಸ್ಮರಣೆಯನ್ನ ಮಾಡುತ್ತಾ ಇದ್ದಿದ್ದರೆ ಅದೆಷ್ಟು ಆನಂದವಿರುತ್ತಿತ್ತು ಭಗವಂತ, ಅದೆಷ್ಟು ಆನಂದವಿರುತ್ತಿತ್ತು. ಅಲ್ಲ, ಈಗ ತಾನೇ ಒಬ್ಬ ಬ್ರಾಹ್ಮಣ ಬಂದ. ಇದುವರೆಗೂ ನಾನು ಯಾರಿಗೂ ಏನೂ ನೀಡಿದವಳಲ್ಲ. ನಮ್ಮ ಮನೆಯಲ್ಲಿ ದಾನ ಎನ್ನುವುದು ನಡೆಯಲೇ ಇಲ್ಲ. ನನ್ನ ಅಪ್ಪನ ಮನೆಯಲ್ಲಾಗಿದ್ದರೆ ಆ ನನ್ನ ತಾಯಿ, ಆ ನನ್ನ ತಂದೆ ಅದೆಷ್ಟೋ ಜನಕ್ಕೆ ಅರಿಶಿನ ಕುಂಕುಮಕ್ಕೆ ಕರೆಯುತ್ತಿದ್ದರು, ಪಾನಕ ಪೂಜೆ ಮಾಡುತ್ತಿದ್ದರು, ಅದೆಷ್ಟೋ ದಾನ ಧರ್ಮಗಳನ್ನು ಮಾಡುತ್ತಿದ್ದರು. ನಿತ್ಯವೂ ಊಟ ಮಾಡುವುದಕ್ಕೆ ಮೊದಲು ಯಾರಾದರೂ ಅಭ್ಯಾಗತರು ಬರುತ್ತಾರಾ, ಯಾರಾದರೂ ಅತಿಥಿಗಳು ಬರುತ್ತಿದ್ದಾರಾ ಎಂದು ಅಷ್ಟು ದೂರ ನೋಡಿ, ಅಲ್ಲಿ ದೂರದಿಂದ ಯಾರಾದರೂ ಬಂದರೆ ಅವರಿಗಾಗಿ ಕಾದು ಅವರಿಗೆ ಕಾಲಿಗೆ ನೀರು ಕೊಟ್ಟು ನಂತರ ಅವರಿಗೆ ಉಣಬಡಿಸಿ ತಾವು ಉಣುತ್ತಿದ್ದರು, ನಮಗೆ ಊಟ ನೀಡುತ್ತಿದ್ದರು. ಅಂತಹ ಕುಟುಂಬದಿಂದ ಬಂದ ನಾನು ನನ್ನ ಇನ್ನು ಮನಸ್ಸಿನಲ್ಲಿ ಶ್ರೀಹರಿ, ನನ್ನ ಮನಸ್ಸಿನಲ್ಲಿ ಇನ್ನೂ ಅದೆಲ್ಲ ಮಡುಗಟ್ಟಿದೆ. ಆ ನೆನಪುಗಳೆಲ್ಲ ನನ್ನ ಮನಪಟಲದಲ್ಲಿ ಸದಾ ಕಾಲ ಹಾದು ಹೋಗುತ್ತಿರುತ್ತದೆ, ಸದಾ ಕಾಲ ಹಾದು ಹೋಗುತ್ತಿರುತ್ತದೆ. ಆದರೆ ಈ ಮನೆಗೆ ಬಂದ ಮೇಲೆ ದಾನವ ದಾನವೆಲ್ಲಿ? ತುತ್ತು ಅನ್ನ ಬಿದ್ದಿದ್ದರೆ ಅದನ್ನು ಕೂಡ ಹೊರಗೆ ಎಸೆಯಲು ನನಗೆ ಆಸ್ಪದವಿಲ್ಲ. ಆದರೇನು ಮಾಡುವುದು? ನನ್ನ ಅಪ್ಪ ಅಮ್ಮ ಹೇಳಿದ್ದಾರಲ್ಲ, ಪತಿಯ ನೆರಳಾಗಿರಬೇಕು ಮಗಳೇ, ನೀನು ಪತಿಯ ನೆರಳಾಗಿರಬೇಕು, ಅವರಿಗೆ ವಿರೋಧವಾಗಿ ನಡೆಯಬಾರದು, ಹೀಗೆ ಹೇಳಿದ್ದಾರಲ್ಲ ಹರಿ, ನಾವ ಏನು ಮಾಡಲಿ? ನನ್ನ ಧರ್ಮ ಸತಿಯಾಗಿ ಪತಿಯನ್ನು ಪರಿಪಾಲಿಸುವುದು, ಪತಿಯನ್ನು ಅನುಸರಿಸುವುದು ನನ್ನ ಸತಿ ಧರ್ಮ, ಅದರಂತೆ ನಾನಿದ್ದೇನೆ. ಈಗ ನನ್ನದೇನು ತಪ್ಪಾಯಿತು ತಂದೆ? ಆ ಬ್ರಾಹ್ಮಣ ಏನು ಕೇಳಿದ? ತನ್ನ ಮಗನಿಗೆ ಉಪನಯನ ಮಾಡುತ್ತಿದ್ದ. ಆಹಾ, ಉಪನಯನ ಅದು ಎಂಥ ದಿವ್ಯ ನಾಮ. ಉಪನಯನ ಎನ್ನುವ ಪದವೇ ಕಿವಿಗೆ ಕರ್ಣಾಮೃತವಾಗಿದೆ, ಕರ್ಣಾಮೃತವಾಗಿದೆ ಅಲ್ಲವೇ? ಉಪನಯನ ಆ ವಟುವಿಗೆ ಸ್ವತಂತ್ರ ನೀಡುತ್ತದೆ. ಅವನು ವೇದ ಉಪನಿಷತ್ತುಗಳನ್ನು ಅಧ್ಯಯನ ಮಾಡಲು ಅವನಿಗೆ ಒಂದು ಅನುಮತಿ, ಪರವಾನಗಿ ನೀಡುವಂಥದ್ದು ಉಪನಯನ. ಅಂತಹ ಮಹತ್ ಕಾರ್ಯ, ಅಂತಹ ಸಮಾರಂಭವನ್ನ ಆ ಬ್ರಾಹ್ಮಣ ಮಾಡ್ತಾ ಇದ್ದೀನಿ ತಾಯಿ, ಏನಾದರೂ ದಾನ ಮಾಡಿ ಎಂದು ಕೇಳಿದಾಗ ನನಗೆ ಕೈ ಕೈ ಹಿಸುಕಿಕೊಳ್ಳುವಂತಾಯಿತು ಗುರು. ಹರಿ, ನಾನು ಏನು ಮಾಡಲಿ, ನಾನು ಏನು ಮಾಡಲಿ? ನಮ್ಮ ಅಮ್ಮ ಹೇಳಿದ್ದರು, ನೀನು ಏನಾದರೂ ದಾನ ಮಾಡುವುದಿದ್ದರೆ ಅದು ನಿನ್ನ ಸ್ವಂತದ್ದಾಗಿರಬೇಕು ಮಗು ಎಂದು. ನನ್ನದೆಂದು ಏನಿದೆ? ನನ್ನದೆಂದು ಏನೂ ಇರಲಿಲ್ಲವಲ್ಲ, ಎಲ್ಲ ನನ್ನ ಪತಿಯದು, ಎಲ್ಲ ನೀ ಕೊಟ್ಟ ಭಿಕ್ಷೆ ಮತ್ತೆ ನನ್ನ ಪತಿಯದು. ಪತಿಗೆ ಯಾರಿಗೂ ಕೊಡುವ ಮನಸ್ಸಿಲ್ಲ, ಏನೂ ಕೊಡಬಾರದು. ಹಿಡಿ ಅಕ್ಕಿಯನ್ನೇ ಕೊಡದ ಪತಿ ನನಗೆ ದಾನ ಮಾಡಲು ಬಿಡುತ್ತಾರೆಯೇ? ಧನ ಕನಕ ಕೊಡಲು ಬಿಡುತ್ತಾರೆಯೇ? ಇಲ್ಲ ಇಲ್ಲ, ಅವರನ್ನು ಕೇಳಲಾಗಲಿಲ್ಲ. ಅದಕ್ಕೆ ಭಗವಂತ, ನನ್ನ ತಪ್ಪನ್ನು ಕ್ಷಮಿಸು, ನನ್ನ ತಪ್ಪು ಕ್ಷಮಿಸು. ನಾನು ಪತಿಯನ್ನು ಕೇಳದೆ ನನ್ನದಾಗಿದ್ದ ಒಂದು ಸಣ್ಣ ಸಣ್ಣ ವಸ್ತುವನ್ನು ನಾನು ಆ ಬ್ರಾಹ್ಮಣನಿಗೆ ಕೊಟ್ಟು ಬಿಟ್ಟೆ. ಆ ಕೊಟ್ಟಾಗ ಎಂತ ಆನಂದವಾಯಿತು ಗೊತ್ತಾ? ಅದು ಎಂತ ಆನಂದವದು. ನಾವು ದಾನ ಮಾಡಿದರೆ, ಒಬ್ಬರಿಗೆ ಏನಾದರೂ ಕೊಟ್ಟರೆ ಇಷ್ಟೊಂದು ಆತ್ಮ ಸಮೃದ್ಧಿ ಆಗುತ್ತದೆ ಅಂತ ನನಗೆ ಹಿಂದೆ ಗೊತ್ತಾಗಿತ್ತು ಭಗವಂತ.
ನನ್ನದು ಅಂತ ಇದ್ದಿದ್ದು ಈ ನನ್ನ ಒಂದು ಮೂಗುತಿ ಅಷ್ಟೇ.
ಒಂಚೂರು ಕಟ್ಟದು
ನನ್ನ ತವರು ಮನೆಯವರು ಕೊಟ್ಟಿದ್ದ ಮೂಗುತಿ.
ಸ್ಕ್ರೀನ್.
ಅಂಥ ಮೂಗುತಿಯನ್ನ ನಾನಿವತ್ತು ಆನಂದದಿಂದ, ಪರಮಾನಂದದಿಂದ, ಅತಿ ಸಂತೋಷದಿಂದ ಆ ಬ್ರಾಹ್ಮಣನಿಗೆ ದಾನವಿತ್ತೆ. ಆ ಒಂದು ಉಪನಯನ ಕೈಂಕರ್ಯದಲ್ಲಿ ನನ್ನದೊಂದು ಕಿಂಚಿತ್ ಅಳಿಲು ಸೇವೆ ಎಂದು ನಾನಾ ಮೂಗುತಿಯನ್ನು ಕೊಟ್ಟು ಬಿಟ್ಟೆ. ಕೊಟ್ಟು ಹೆಮ್ಮೆಯಿಂದ, ಸಂಭ್ರಮದಿಂದ, ಸದ್ಯ ಈ ಮನೆಯಲ್ಲಿಯೂ ಕಿಂಚಿತ್ ದಾನವಾಯಿತೆ ಎಂಬ ಗರ್ವದಿಂದ ಮನೆಯೊಳಗೆ ಬಂದೆ. ನಿನ್ನ ಮುಂದೆ ನಾನು ಸಂಭ್ರಮವನ್ನು ತೋಡಿಕೊಳ್ಳುತ್ತಿದ್ದಾಗಲೇ ನನ್ನ ಪತಿ ಇದ್ದಕ್ಕಿದ್ದಂತೆ ಬಂದು ಬಿಟ್ಟರಲ್ಲ ಹರಿ. ನೀ ಯಾಕೆ ಅವರನ್ನು ಇಷ್ಟು ಬೇಗ ಕರೆಸಿದೆ? ಸ್ವಲ್ಪ ಹೊತ್ತು ನಾನು ಸಂಭ್ರಮದಿಂದಿರಲು ಬಿಡಬಾರದಿತ್ತೆ? ಅವರು ಬಂದವರೇ ಎಲ್ಲಿ ನಿನ್ನ ಮೂಗುತಿ ಎಂದು ಕೇಳಿದರಲ್ಲ, ನನ್ನ ಜಂಗಾಬಲವೇ ಉಡುಗಿ ಹೋಯಿತು. ಅಲ್ಲ ಸ್ವಾಮಿ, ನನ್ನದು ಎಂದು ಇದ್ದಿದ್ದು, ಅದಕ್ಕೆ ನಾನು ಅನ್ಯಥಾ ಭಾವಿಸದೆ ಇನ್ನೊಂದು ಚಿಂತೆ ಕೂಡ ಮಾಡದೆ ಆ ಬ್ರಾಹ್ಮಣನಿಗೆ ಕೊಟ್ಟು ಬಿಟ್ಟೆ. ನಂದು ತಪ್ಪಾಯಿತು, ತಪ್ಪಾಯಿತು ನನ್ನದು. ಪತಿಯ ಅನುಮತಿ ಇಲ್ಲದೆ ನಾನು ಪತಿಯ ಸ್ವತ್ತಾದ ಮೇಲೆ ನನ್ನ ಮೂಗುತಿಯು ಪತಿಯ ಸ್ವತ್ತೇ ಅಲ್ಲವೇ? ಇದನ್ನು ನನಗೆ ಅರಿಯಲಿಲ್ಲವಲ್ಲ. ನನ್ನ ತಾಯಿ ನನಗೆ ಅಷ್ಟೊಂದು ಸಂಸ್ಕಾರ ಕಲಿಸಿದ್ದರು, ಆ ಪತಿಯ ನೆರಳಾಗಿರಮ್ಮ, ಪತಿಯ ನೆರಳಾಗಿರು ಎಂದು. ಆದರೆ ನಾನು ಇವತ್ತು ಇದನ್ನು ಮೀರಿದೆನಲ್ಲ, ನಾನು ಮೀರಿದೆನಲ್ಲ ಹರಿ. ಈಗ ಅವರು ನನ್ನನ್ನು ಮೂಗುತಿಯಲ್ಲಿ ಎಂದು ಕೇಳುತ್ತಿದ್ದಾರೆ. ನಾ ಹೇಗೆ ತೋರಿಸಲಿ, ಹೇಗೆ ತೋರಿಸಲಿ? ನಾ ಎಲ್ಲಿಂದ ತರಲಿ ಆ ಮೂಗುತಿಯನ್ನು? ಅವರಿಗೆ ನಾ ದಾನ ಮಾಡಿದೆ ಎಂದು ಹೇಳಲು ನನಗಾಗುತ್ತದೆಯೇ? ಇಲ್ಲ, ಇಲ್ಲ, ನನಗೆ ಭಯವಾಗುತ್ತದೆ, ನನಗೆ ಭಯವಾಗುತ್ತದೆ. ಅವರು ಶಿಕ್ಷಿಸುತ್ತಾರೆ ನನ್ನ ಹರಿ. ನಾನೀಗ ಏನು ಮಾಡಲಿ ಗೊತ್ತಾಗುತ್ತಿಲ್ಲವಲ್ಲ, ಗೊತ್ತಾಗುತ್ತಿಲ್ಲ. ಭಗವಂತ, ನಾ ತಪ್ಪು ಮಾಡಿದ್ದೇನೆ. ನನ್ನ ತಪ್ಪಿಗೆ ನಾನೇ ಶಿಕ್ಷೆ ಅನುಭವಿಸಬೇಕು. ತಪ್ಪಿಗೆ ಶಿಕ್ಷೆ ಉಂಟೇ ಉಂಟು ಅಲ್ಲವಾ ಹರಿ? ಸ್ವಾಮಿ, ನನ್ನ ತಪ್ಪಿಗೆ ನಾನೇ ಶಿಕ್ಷೆ ಅನುಭವಿಸಬೇಕು. ಹೌದು. ಹಾಗಾಗಿ ಇನ್ನೊಬ್ಬರು ನನಗೆ ಶಿಕ್ಷೆ ಕೊಡುವುದಕ್ಕಿಂತ ನನ್ನ ಪತಿ ದುರ್ವಾಸ ಮುನಿ ಅವರು ಶಿಕ್ಷೆ ಕೊಡುವುದಕ್ಕಿಂತ ನನಗೆ ನಾನೇ ಶಿಕ್ಷೆ ಕೊಡ್ತೇನೆ. ನಾನು ಇದು ಕೊನೆ ಹರಿಯೇ, ನಿನ್ನ ನಾಮಸ್ಮರಣೆ ಇಂದಿಗೆ ಕೊನೆಯಾಯಿತು ನನಗೆ. ಅದೆಂಥ ಪೂಜೆ ಮಾಡುತ್ತಿದ್ದೆ, ಅದೆಷ್ಟು ನಿನ್ನನ್ನು ಹಾಡಿ ಹರಿನಾಮ ಸಂಕೀರ್ತನೆಯಲ್ಲಿ ನಾ ಮೈ ಮರೆಯುತ್ತಿದ್ದೆ, ನಿನ್ನೊಂದಿಗೆಯೇ ನನ್ನ ಸಮಯವನ್ನೆಲ್ಲ ಕಳೆಯುತ್ತಿದ್ದೆ.
ಈಗ ಈ ಜೀವವನ್ನು ನಾನು ಕೊನೆಗಾಣಿಸಲೇಬೇಕಾಗಿದೆ. ಏಕೆಂದರೆ ನಾ ಮಾಡಿದ ಅಕ್ಷಮ್ಯ ಅಪರಾಧಕ್ಕೆ ನಾ ಶಿಕ್ಷೆ ಹೊಂದಲೇಬೇಕು. ನನಗೆ ನಾನೇ ಶಿಕ್ಷೆ ಕೊಡಲೇಬೇಕಾಗಿದೆ. ಸ್ವಾಮಿ ಹರಿನಾರಾಯಣ, ಹರಿನಾರಾಯಣ, ಇದನ್ನು ಈಗ ನಾನು ಈಗ ನಿನ್ನ ಪ್ರಸಾದವೆಂದು ಭಾವಿಸುತ್ತ ವಿಷಪ್ರಾಶನ ಮಾಡುತ್ತಿದ್ದೇನೆ ಸ್ವಾಮಿ. ನನ್ನ ದೇಹವನ್ನು ನಾನು ಅಂತ್ಯಗೊಳಿಸುತ್ತಿದ್ದೇನೆ. ಈ ಜೀವವನ್ನು ನಾನು ಕೊನೆಗಾಣಿಸುತ್ತಿದ್ದೇನೆ ಸ್ವಾಮಿ ಪ್ರಭು ಶ್ರೀಹರಿ. ನನ್ನ ತಪ್ಪಿಗೆ ಒಂದು ಧರ್ಮ ಕಾರ್ಯ ಎಂದರಿತು ನಾನು ಮಾಡಿದ ತಪ್ಪಿಗೆ. ಈಗ ನಾನು ಈ ವಿಷಪ್ರಾಶನದೊಂದಿಗೆ ಶಿಕ್ಷೆ, ನನಗೆ ನಾನೇ ಶಿಕ್ಷೆ ಕೊಡುತ್ತಿದ್ದೇನೆ ಪ್ರಭು. ಹರಿ ಶ್ರೀಹರಿ ಶ್ರೀಹರಿ. ಏನೋ ಬಿದ್ದಂತಾಯ್ತಲ್ಲ, ಏನೋ ಬಿದ್ದಂತಾಯ್ತಲ್ಲ.
ಸೂಪರ್.
ಏನಿದು?
ವಿಷದ ಬಟ್ಟಲು ಕಲಶದ.
ವಸ್ತು. ಇದೇನಿದು?
ಸೂಪರ್.
ಇದೇನಿದು? ನನ್ನ ಮೂಗುತಿಯಂತೆ ಕಾಣುತ್ತಿದೆ, ನನ್ನ ಮೂಗುತಿಯಂತೆ ಕಾಣುತ್ತಿದೆ. ಹರಿ ಹರಿ, ಇದು ನಾನು ಬ್ರಾಹ್ಮಣನಿಗೆ ಇದ್ದ ಮೂಗುತಿ. ಹರಿ, ನಾನು ಬ್ರಾಹ್ಮಣನಿಗೆ ಇದ್ದ ಮೂಗುತಿ. ನನ್ನ ವಿಷದ ಬಟ್ಟಲಿನಲ್ಲಿ, ನಾ ಕುಡಿಯಲೆಂತಿದ್ದ ವಿಷದ ಬಟ್ಟಲಿನಲ್ಲಿ. ಕರುಣಾಮಯ, ನಿನಗೆಷ್ಟು ಪ್ರೀತಿಯೋ ತಂದೆ. ನೀನು ಇದೆಂಥ ಮಾಯ ಮಾಡಿದೆ? ದ್ರೌಪದಿಗೆ ವಸ್ತ್ರ ದಾನವನ್ನಿತ್ತವನಲ್ಲವೇ ನೀನು? ಅಹಲ್ಯೆಗೆ ಕಲ್ಲಾಗಿದ್ದ ಅಹಲ್ಯೆಯನ್ನು ಮೆಟ್ಟಿ ಜೀವ ಕೊಟ್ಟವನಲ್ಲವೇ ನೀನು? ಆ ಪ್ರಹ್ಲಾದನಿಗೆ ನರಸಿಂಹನಾಗಿ ಬಂದು ಅವನನ್ನು ಕಾಪಾಡಿದವನಲ್ಲವೇ ನೀನು? ಆ ಹರಿ, ಅಂತಹ ನೀನು ಈ ಪಾಮರಳನ್ನು ಉಳಿಸಿ ಬಿಟ್ಟೆಯಲ್ಲ. ನಿನಗೆ ಹೇಗೆ ಕೃತಜ್ಞನಾಗಿರಬೇಕು ನಾನು? ಶ್ರೀಹರಿ, ನೀನೆಂದರೆ ನನ್ನನ್ನು ಈ ಮೂಗುತಿಯನ್ನು ನನಗೆ ಮತ್ತೆ ಕೊಟ್ಟಿದ್ದಿ ಎಂದರೆ ನನ್ನಿಂದ ಈ ಸಮಾಜಕ್ಕೇನೋ ಆಗುವುದಿದೆ. ಸತ್ಯವಾಗಿಯೂ ಈ ಸಮಾಜಕ್ಕೆ ನನ್ನಿಂದ ಏನೋ ದೊರಕುವುದಿದೆ. ಈ ಜೀವ, ಈ ದೇಹ ಈ ಸಮಾಜಕ್ಕೆ ಏನೋ ಮಾಡಲಿದೆ. ಅದಕ್ಕಾಗಿ ನೀ ನನ್ನನ್ನು ಉಳಿಸಿದ್ದೀಯ. ಹಾ, ಇರಲಿ ಸ್ವಾಮಿ, ನಿನ್ನಲ್ಲಿ ನಂದ ಒಂದೇ ಒಂದು ಕೋರಿಕೆ, ನನ್ನ ಪತಿಗೂ ನೀನು ಹರಿಭಕ್ತಿಯನ್ನು ಕೊಟ್ಟು ಕಾಪಾಡು. ಕರೆಯುತ್ತಿದ್ದಾರೆ, ಅವರಿಗೆ ಕೋಪ ಬಂದಿದೆ. ಈಗ ನಾನು ಈ ನನ್ನ ಮೂಗುತಿಯನ್ನು ಹಾಕಿಕೊಂಡು ಹೆಮ್ಮೆಯಿಂದ ಹೋಗಿ ನನ್ನ ಪತಿರಾಯನಿಗೆ ತೋರಿಸುತ್ತೇನೆ, ನೋಡಿ ನನ್ನ ಮೂಗುತಿ ಎಂದು. ಶ್ರೀಹರಿ, ನಿನಗೆ ಕೋಟಿ ಕೋಟಿ ಕೃತಜ್ಞತೆಗಳು. ನನ್ನ ಪತಿರಾಯನಿಗೆ ನನ್ನ ಮೂಗುತಿ ತೋರಿಸಲು ಹೋಗುತ್ತಿದ್ದೇನೆ. ಬಂದು ನಿನಗೆ ತುಪ್ಪದ ಆರತಿಯನ್ನು ಬೆಳಗುತ್ತೇನೆ ತಂದೆ. ಜೀವದಾನ ಮಾಡಿದ ನಿನಗೆ ತುಪ್ಪದ ಆರತಿಯನ್ನು ಬೆಳಗುತ್ತೇನೆ.